ಕರ್ನಾಟಕದ ಕನ್ನಡ ನಾಡಿನ ಒಂದು ಪ್ರತಿಭೆ, ಆ ಪ್ರತಿಭೆ ಅಪ್ಪಣ್ಣ ಅನ್ನೋ ದಿವಸ ನಾವು ಕಳ್ಕೊಂಡಿದ್ವಿ. ನನಗೂ ಕೂಡ ಒಂದೆರಡು ಮೂರು ಫಂಕ್ಷನ್ನಲ್ಲಿ ಅವರು ನಿರೂಪಣೆ ಮಾಡ್ತಾ ಇರೋಂಥದ್ದನ್ನು ನೋಡಿದ್ದೀನಿ. ಭಾಳ ಒಂದು ಕ್ರಿಯಾಶೀಲ ಪ್ರತಿಭೆ ಉಳ್ಳ ನಿರೂಪಕಿಯಾಗಿದ್ದರು ಅವರು. ಅತ್ಯಂತ ಕಿರಿ ವಯಸ್ಸಿನಲ್ಲಿ ಇವತ್ತು ದೇವರು ಅವ್ರನ್ನ ಕಸಿದುಕೊಂಡಿದ್ದಾರೆ. ಆಗಬಾರ್ದಾಗಿತ್ತು. ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ನೀಡಲಿ. ಅವರ ಕುಟುಂಬ ವರ್ಗ ಅವರಿಗೆ ಈ ಒಂದು ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ. ಮತ್ತು ಅಪ್ಪಣ್ಣ ಅವರು ಮುಂದೆ ಎಲ್ಲ ನಿರೂಪಕರಿಗೂ ಕೂಡ ಅವರ ಸ್ವಭಾವ, ಅವರ ಕ್ರಿಯಾಶೀಲತೆ ಉಳ್ಳರ್ ಉಳಿದರಿಗೂ ಕೂಡ ಇದು ಒಂದು ದಾರಿದೀಪ ಆಗಿ ಪ್ರೇರಣೆ ಆಗಲಿ ಅಂಥೇಳಿ ನಾನು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಅವರಿಗೆ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ಅರಣ್ಯ ಬೆಳೆ ಅರಣ್ಯ ಬೆಳೆಸಬೇಕು ಅಂತ ಹೇಳಿ ನೀವು ಮ್ಯಾರಥಾನ್.
ಮರಳಿ ಹೊರಳಾಡುವುದು ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ. ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಕಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ.